ಹಾಗೆ
ಇದು ಹೋಗುವಾಗ ಸಿಗ್ತದ ಅಂತ ನೋಡ್ಲಿಕ್ಕೆ ಇರುವುದು.
ಎಂತದ್ದು?
ಐರಾವತ
ಐರಾವತ ಹೊಂಡಕ್ಕೆ ಬಿದ್ದರೆ ಹತ್ತತ್ತು ಹೋಗುತ್ತದೆ.
ಹೋಗ್ಲಿ ಬಿಡು, ಐರಾವತ ಹೆಸರಿಟ್ಟುಕೊಂಡದ್ದು ಹೋಗ್ಲಿ, ಅದು ಐರಾವತ ಏನೂ ಆಗುವುದಿಲ್ಲ.
ಹ ನಿನ್ನ ಐರಾವತವನ್ನು ಹಾಗೆ ಮಾಡಿ ಅಲ್ಲ ನಾನು.
ಹೌದಾ?
ಓಹೋ, ಒಡೆದು ಹೊಂಡಕ್ಕೆ ದೂಡಿಯಲು ಅಂತ ಹೇಳಿದೆ ನಾನು.
ಯಾಕೆ ಈಗ ಬಂದದ್ದು ಯಾಕೆ ಅಂತ, ಈಗ ಬಂದದ್ದು ಯಾಕೆ ಅಂತ ಗೊತ್ತಾಗ್ಲಿಲ್ಲಲ್ಲ.
ನಿನಗೆ ಐರಾವತವಿದೆ, ಕೈಯಲ್ಲಿ ವಜ್ರಾಯುಧ ಉಂಟು ಎಂಬ ದೊಡ್ಡಸ್ತಿಗೆ ಪ್ರಕಟಪಡಿಸಿದೆ ಅಂತಾದ್ರೆ ವಿರೋಚನ ಮುಂದೆ ಸಾಗದು.
ನೀನು ಶೋಣಿತದಲ್ಲಿರು. ಹೌದು. ಹಾ. ಓಹೋ.
ಪದೇ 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 ಬೇರೆ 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 ರೂಪದಿಂದ ದೈತ್ಯರಿಗೆ ಮೋಸ ಮಾಡ್ತೀಯಲ್ವೇನೋ?
ಹ್ಮ್. ಹಾ. ಹ್ಮ್ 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 ಹ್ಮ್.
ನನ್ನಲ್ಲಿ ಬೇಡಿದೆ ಅರ್ಧ ಆಯುಷ್ಯ, ನನಗೆ ಕೊಡುಗೆಯಾಗಿ ಕೊಟ್ಟೆ ಊರ್ವಶಿಯನ್ನು.
ಹಾ. ಹೌದು ಹೌದು.
ಒಮ್ಮೆ ರುಚಿ ತೋರಿಸುದು, ಮತ್ತೊಮ್ಮೆ ಸಳಕೊಳ್ಳುವುದಲ್ವಾ ನಿನ್ನ ಗುಣ.
ಹಾ, ಮುಂಗೈಗೆ ಸಾಗಿಸಿದ್ದು.
ಸ್ವರ್ಗಲೋಕದ ಸವಿ ಉಣ್ಣಿಸಿದೆ, ಅದನ್ನು ಮರಳಿ ಸಳಕೊಂಡೆ.
ಹಾ, ಅದನ್ನು ಶಾಶ್ವತವಾಗಿ ಪಡೆಯುವುದಕ್ಕೆ ಇರುವವನು ನಾನಲ್ವೋ?
ಶಾಶ್ವತವಾಗಿ ಪಡೆಯುವುದಕ್ಕಾಗಿ ಬಂದಿದ್ದೇನೆ.
ಹೌದೇ?
ಬ್ರಹ್ಮಾನುಗ್ರಹವನ್ನು ಹೊಂದಿ ದೈತ್ಯ ಸೇನಾ ಪರಿವೇಶನಾಗಿ ಇಲ್ಲಿಗೆ ಆಗಮಿಸಿದವನಿದ್ದೇನೆ.
ಹ್ಮ್. ಹಾ ಹಾ ಹಾ.
ನಾಕಪೀಠ ಬಿಟ್ಟು ಕೊಟ್ರೆ ಕರುಣದಿಂದ ಕಾಯುವೆನು, ಕರುಣೆ ಇಲ್ಲದೆ ನಿನ್ನ ಕರುಳನ್ನು ಉಗಿಯುವೆನು.
ಇಲ್ಲದೆ ಇದ್ರೆ
ವರವಿರೋಚನನೆ ನೀನು, ನಿನ್ನಯ್ಯನು ನನಗೆ ಧರ್ಮಾನ್ವಿತನು. ಮರೆತು ನೀನದರನ್ನು ನೆಲವಿ ಕುಳಿತ ಬಂದೆ ಸರ್ವ ಕಾರಣಗಳೇ.
ವರವಿರೋಚನನೆ ನೀನು ವರವನ್ನು ಪಡೆದು ಬಂದೆಯ.
ಆ ಆ
ನಿನ್ನ ಅಯ್ಯನ ಬಗ್ಗೆ ಒಮ್ಮೆ ದೃಷ್ಟಿಕೋನವನ್ನು ಹಾಯಿಸು ನೀನು.
ನಾನು ವರ ಪಡೆಯುವುದಕ್ಕೆ ಮೊದಲೇ ವರ ವಿರೋಚನ ಅಂತ ಹೇಳ್ತಿದ್ರು, ಈಗ ವರ ವರ ವಿರೋಚನ ಅಂತ ಹೇಳ್ಬೇಕು.
<laughs> ಬಂದೆಯ ವಿರೋಚನ, ನೀನು ಬರುವೆ ಎನ್ನುವಂತಹ ನಿರೀಕ್ಷೆ ಇದ ಮೊದಲೇ ಇತ್ತು.
ಆ ಆ ಆ ನಮ್ಮ ಗುರುಗಳಂದ್ರೆ ಬರೇ ಗುರುಗಳಲ್ಲ, ಏನು ನಮ್ಮ ಗುರುಗಳಂದ್ರೆ ಜ್ಞಾನಿಗಳು.
ಮತ್ತೆ ನಿನ್ನೆ ಗೊತ್ತಾ, ನಿನ್ನ ಜ್ಞಾನಿಗಳಿರ್ಲಿ ಸುಜ್ಞಾನಿಗಳಿರ್ಲಿ, ಬ್ರಾಹ್ಮಣ ರೂಪಿನಿಂದ ನಿನ್ನ ಅರ್ಧಾಯುಷ್ಯವನ್ನು ಪಡೆದುದೇ ನಾನು ಅದಕ್ಕೆ.
ಆ ಆ ಇನ್ನು ಇದ್ದದ್ದನ್ನು ಏನು ಮಾಡ್ಲಿಕ್ಕೆ ಆಗುದು?
ನೀ ಪೂರ್ತಿ ಆಯುಷ್ಯ ನಿನಗೆ ಉಂಟು ಅಂತ ಹೇಳಿ ಆದ್ರೆ ನೀನು ಏನು ಮಾಡುವೆ ಎನ್ನುವುದು ಮೊದಲೇ ನನಗೆ ತಿಳಿದಿತ್ತು.
ಆ ಆ ಹಾ ನನ್ನ ದೃಷ್ಟಿ ಮೇಲ್ಮುಖವಾಗಿತ್ತು ಆ ಕಾಲಕ್ಕೆ, ಅದು ನಿನಗೆ ಅರ್ಥ ಆಯ್ತಲ್ವಾ?
ಅದಕ್ಕೆ ಬೇಕಾಗಿ ಅರ್ಥವಾದ ಕಾರಣವಾಗಿಯೇ ಬಂದೆ, ಅರ್ಧ ಆಯುಷ್ಯವನ್ನು ಸೆಳೆದುಕೊಂಡೆ.
ಆ ಆ
ಮತ್ತೆ ಕರುಣಾದೃಷ್ಟಿಯಿಂದ ನಿನಗೆ ಊರ್ವಶಿಯನ್ನು ಕೊಟ್ಟದಲ್ಲ, ಊರ್ವಶಿಯ ಜೊತೆಯಲ್ಲಿ ಸರಸ ಸಲ್ಲಾಪದಲ್ಲಿ ನಿನ್ನನ್ನು ನೀನು ತೊಡಗಿಸಿಕೊಂಡು ಈ ಕಡೆಗೆ ದೃಷ್ಟಿಯನ್ನು ಹಾಯಿಸಕೂಡದು ಎನ್ನುವುದಕ್ಕೆ ಬೇಕಾಗಿ ವರ ಪಡೆದು ಬಂದೆಯ.
ಆ ಆ ಆ ಹ್ಮ್ ಆ ಒಳ್ಳೇದು ಅಂತ ಗ್ರಹಿಸಿದ್ದು.
ಏನು ಅಂತ ಗ್ರಹಿಸಿದ್ಯಾ? ನಾನು ಬಲಿಷ್ಠ, ನನ್ನ ಹಿಮ್ಮೇಳವೇ ಬಲಿಷ್ಠ ಉಂಟು.
ಹಾ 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 ಬಲಿಪ ಎಂತದು ಬಲಿಪ?
ಮೂರು ಮೂರ್ತಿಗಳದು ಗಟ್ಟಿ ನಿಂತರು ಅಂತೇಳಿ ಆದ್ರೆ ಏನು ಬೇಕಾದರೂ ಮಾಡಿ ಏನು ಮರಳಿ ನೀ ಮರ್ತ್ಯವ ಸೇರಿದರೆ ಒಳಿತು, ಪುಲಿಶ ನಿನ್ನ ನೆತ್ತಿಗಪ್ಪಳಿಸಿಯನು.
ಹಾ ನೀನು ಉಳಿತೀಯಾ? ಉಳಿತೀಯಾ? ನೀನು ಕುಣಿಯುವಂತೆ ಹೊಡೆದೇನು?
ಹೌದಾ?
ಇದು ಪ್ರದರ್ಶನಕ್ಕೆ
ನೋಡಬಾ.
ಏನು ದೇವೇಶ?
ವೀರೋಚನ ಮಹಾಪ್ರಭುಗಳಿಗೆ, ವೀರೋಚನ ಮಹಾಪ್ರಭುಗಳಿಗೆ, ವೀರೋಚನ ಮಹಾಪ್ರಭುಗಳಿಗೆ,
ಹೇ! ಹ. ಮೂರು ಲೋಕದ ಒಡೆಯನಿಗೆ, ದೈತ್ಯ ಸಾಮ್ರಾಟನಿಗೆ
ಜಯವಾಗಲಿ. ವಿರೋಚನ ಮಹಾಪ್ರಭು ಸಾಮ್ರಾಟನಿಗೆ
ಸಾಕು. ನಿನಗೆ ನಿರೀಕ್ಷೆ ಇರಲಿಲ್ಲ ಕಾಣ್ತದೆ. ನಾಳೆ ಹೊಗಳಿಕೆ ಸಿದ್ಧ ಮಾಡಿಕೊಂಡು ಬರಬೇಕು. ಯಾಕಂದ್ರೆ ಹೆಚ್ಚು ಸಮಯ ಇರುವುದಿಲ್ಲ, ಅಂದ್ರೆ ಇಲ್ಲಿರುವುದಿಲ್ಲ ಅಂತ. ದೇವಲೋಕದಲ್ಲಿ ಉಳಿಯಬೇಕೆಂಬ ಉದ್ದೇಶದಿಂದ ನಾನು ಯುದ್ಧದಾರಿದ್ದು ಅಲ್ಲ, ಯುದ್ಧ ಗೆದ್ದದ್ದು ಅಲ್ಲ. ನಾಲ್ಕು ಲೋಕ ನಮ್ಮ ಸ್ವಾಧೀನವಾಗಬೇಕು ಅಂತ ಮಾತ್ರ. ಏನಿದ್ರು ನಮ್ಮ ಲೋಕವಿದೆ ಶೋಣಿತಾಪುರ, ಅದಕ್ಕಿಂತ ಮಿಗಿಲಾದದ್ದೇನು ಅಲ್ಲ ಸ್ವರ್ಗಧಾಮ. ಹಾಗಾಗಿ ಸ್ವಲ್ಪ ಕಾಲ ಇಲ್ಲಿ ಇರೋಣ. ನನಗೆ ಆ ಊರ್ವಶಿಯನ್ನೊಮ್ಮೆ ನೋಡಬೇಕು, ಯಾಕೆ ತಪ್ಪಿಸಿಕೊಂಡು ಬಂದೆ ಅಂತ ಕೇಳಬೇಕು. ಅವಳ ಅಂಗ ಸುಖವನ್ನು ಮಾಡಿ ಹೊಂದಬೇಕು. ಬೇಕಾದ ಅಪ್ಸರೆಯದ್ದಾದಂತಹ ಅಂತಃಪುರವನ್ನು ಪ್ರವೇಶ ಮಾಡಿ ಒಂದು ನಾಲ್ಕು ದಿವಸ ಇದ್ದು ನಮ್ಮವರನ್ನು ನಿಲ್ಲಿಸಿ ಆಮೇಲೆ ನಮ್ಮ ಶೋಣಿತವನ್ನು ಪ್ರವೇಶ ಮಾಡೋಣ.
ದುರುಳ ವಿರೋಚನ ಸುರರನು ಸೋಲಿಸಿ, ದುರುಳ ವಿರೋಚನ ಸುರರನು ಸೋಲಿಸಿ ಮೆರೆಯುತ್ತಲಿರಲು ನಾಕದೊಳು ಅರಿತಾಗ ಸುಮನದ ನೆರವಿಯ ಒಳಗೊಂಡು ಪುರುಹೂತ ತೊಳಲಿದ ವನದಿ.
ದೇವತೆಗಳೇ, ಸುಮನಸರಾದಂತಹ ನಮಗೆ ಬಂದಂತಹ ದುಸ್ಥಿತಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವುದಕ್ಕೆ ಬೇಕಾಗಿ ಅಜನಲ್ಲೇ ಹೋಗಿ ಕೇಳಿದೆವು ಅಂತಾದರೆ ಅಸಾಧ್ಯ ಎಂಬುದಾಗಿ ಹೇಳಿದರು. ಹಾಗಿದ್ದರೆ ಯಾರು ಸಮಸ್ಯೆಯನ್ನು ಬಗೆಹರಿಸುವವನು ಓರ್ವನೇ. ಹಗೆಗಳಿಗೆ ವರವೀವರೀರ್ವಲು ತೆಗೆಯಲರಿಯರು ಕೊಟ್ಟ ವರಗಳ ತೆಗೆದುಕೊಡುವ ಸಮರ್ಥನೋರ್ವ ಅವನೇ ರಮಾಧವನಿದ್ದಾನೆ. ಆ ಕಡೆಗೆ ಸಾಗೋಣ ಬನ್ನಿ.
ಇತ್ತ ವೈಕುಂಠದಲ್ಲಿ ಶ್ರೀರಮಾಧವನು ಓ ಇತ್ತ ವೈಕುಂಠದಲ್ಲಿ ಶ್ರೀರಮಾಧವನು ನಿತ್ಯ ಸೇವಕರನ್ನು ಭಕ್ತಿಯೋಳ್ ಪೊರೆಯುತ್ತಿರಲು.
ಭಕ್ತಿಯಿಂದಲೇ ಭಜಿಸಬಹುದಾದಂತಹ ಭಾವುಕ ಜನಾಂಗದವರೆಲ್ಲ ತುಂಬು ಕಂಠದಿಂದಲೇ ಆಡುತ್ತಿರುವ ನುಡಿಗಳನ್ನು ಕಿವಿ ತೆರೆದು ನಾ ಕೇಳ್ತಿದ್ದೇನೆ. ನ್ಯೂನತೆಯೇ ಇಲ್ಲದಂತಹ ವೈಕುಂಠದಲ್ಲೇ ಇದ್ದಾನೆ ಶ್ರೀಹರಿ. ನಿತ್ಯದಲ್ಲೇ ಸಮರ್ಪಣಾ ಭಾವದಿಂದ ಯಾರೆಲ್ಲ ಭಾವ ತುಂಬಿ ಭಜಿಸ್ತಾರೋ ಅವರಿಗೆ ಒಂದಿನಿತೂ ಕೊರತೆಯಾಗದ ರೀತಿಯಲ್ಲೇ ಪರಿಪಾಲಿಸುತ್ತಿರುವಂತಹ ಏಕಮೇವಾದ್ವಿತೀಯನ ಅಂತ ವ್ಯಕ್ತಿ ಪಾಲನಾಕರ್ತನಿದ್ದಾನೆ. ಭಾವುಕ ಜನಾಂಗದವರು ಏನನ್ನು ಹೃದಯದಲ್ಲಿ ಭಾವಿಸ್ತಾರೋ ಅದಕ್ಕನುಗುಣವಾಗಿಯೇ ಭವಿಸುವುದೇ ದೇವತ್ವಕ್ಕಿರುವಂತಹ ವಿಶೇಷ. ತದ್ರೀತಿಯಲ್ಲೇ ಇಂದು ತನಕವೂ ನಡೆದುಕೊಂಡು ಬಂದವನು ನಾನು. ವಿಶಾಲವಾದಂತಹ ವಿಶ್ವದಲ್ಲಿ ಯಾವುದು ಎಲ್ಲಿ ಯಾವ ರೀತಿ ನಡೆಯಲ್ಪಡಬೇಕು ಎನ್ನುವುದರ ನಿರ್ಣಯವನ್ನು ನಾವೇ ಮಾಡಿದ್ದರೂ ನಾವೇ ನಿರ್ಣಯಿಸಿದಂತಹ ಕಾಲಕ್ಕೆ ನಾವಾದರೂ ತಲೆಬಾಗಿ ನಡೆಯಲೇಬೇಕಾಗ್ತದೆ. ಮುಂದೇನಾಗಬೇಕು ಎನ್ನುವುದರ ಕುರಿತಾಗಿ ಯೋಚಿಸಿ ತಿಳಿಯಬಹುದಾಗಿದ್ದರೂ ನಮ್ಮ ಮೂಲಕ್ಕೆ ಆ ವಿಷಯ ಒದಗಿ ಬಂದಾಗಲೇ ಅದರಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದೇ ನಮಗೆ ಪದ್ಧತಿ. ಅದಕ್ಕನುಗುಣವಾಗಿ ಏನು ವಿಶೇಷ, ಲೋಕದಲ್ಲಾಗತಕ್ಕಂತಹ ಕಾರ್ಯಗಳೇನು ಎನ್ನುವುದರ ಕುರಿತಾಗಿಯೇ ನಾನು ಗಮನಿಸುತ್ತಿರುವ ಕಾಲಕ್ಕೆ ಕೇಳಿ ಬರುತ್ತಿದೆಯಲ್ಲ ಧ್ವನಿ.
ಜಯ ಜಯ
ಜಯ ಜಯ ನಾರಾಯಣ ಪನ್ನಗ ಶಯನ
ಜಯ ಜಯ.
ಜಯ ಜಯ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥ.
ಏನು ಬಂದೆ ಅಯ್ಯ?
ದೇವೇಂದ್ರ, ಹೀಗೆ ಮಾಡಿಕೊಳ್ಳಯ್ಯ.
ಆ ಆ ಆ.
ಏನು ಬಂದೆಯ ಸುರದ ಕೂಡಿ ಮ್ಲಾನದಿಂದಿಹ ಬಗೆಯ, ಸುರದ ಕೂಡಿ ಮ್ಲಾನದಿಂದಿಹ ಬಗೆಯ.
ಆಶ್ಚರ್ಯವಾಯ್ತು.
ಏನಿದು ಮನದಲ್ಲಿ ಚಿಂತೆಗಳೇನೆಂದು, ಏನಿದು ಮನದಲ್ಲಿ ಚಿಂತೆಗಳೇನೆಂದು ಸಾನುರಾಗದಿ ಪೇನು ಇರುವೆನಾದನು. ಏನು ಬಂದೆ ಅಯ್ಯ ಸುರದ ಕೂಡಿ ಮ್ಲಾನದಿಂದಿಹ ಬಗೆಯ.
ದೇವೇಂದ್ರ,
ಜನಾರ್ದನ,
ಭಕ್ತಿಯಿಂದಲೇ ಬಾಗಿದಂತ ನೀನು ವಿಧ ವಿಧದಿಂದ ಸ್ತುತಿ ಮಾಡುವುದಕ್ಕೆ ತೊಡಗಿದ್ದಿ.
ಹೌದು,
ಸದಾ ಬಾಗಿ ಬದುಕುವಂತ ನಡೆ ನಿನ್ನದ್ದು. ಆದರೆ ಇಂದು ಹಾಗೆ ಕಾಣುತ್ತಿಲ್ಲವಲ್ಲ. ಯಾವುದೋ ಚಿಂತಾಭಾರವನ್ನು ಹೊತ್ತವನಾಗಿಯೇ ನನ್ನ ಮನೆಯ ತನಕ ನೀನು ಬಂದಿದ್ದಿ.
ತಲೆ ಪೂರ್ತಿ ಅದುವೇ ಇರು.
ಅಂತರಂಗದ ನೋವು ಮುಖದಲ್ಲಿ ಕಂಡು ಬಂದೇ ಬರ್ತದೆ.
ಹೌದು
ಮುಖವೇ ಅಲ್ಲೋ ಮನಸ್ಸಿಗೆ ಕೈಗನ್ನಡಿ.
ಹೌದು,
ಸೂರ್ಯನನ್ನೆಲ್ಲ ಸೇರಿಕೊಂಡು ನಾಕವನ್ನು ಬಿಟ್ಟು ಇಲ್ಲಿಯ ತನಕ ನೀನು ಆಗಮಿಸಿದ್ದಿ ಅಂತಾದರೆ ನಿನಗೆ ಹೊರಲಾರದ ಯಾವುದೋ ಒಂದು ಸಮಸ್ಯೆಯನ್ನು ನಡೆಸಿಕೊಂಡಿದೆ ಅಂತ ನನಗೆ ಅರ್ಥವಾಗ್ತದೆ,
ನನಗಿಂತ ಹೆಚ್ಚು ಬಾಡಿ ಹೋಗ್ಯದೆ ಅವರ ಮುಖ.
ಗೊತ್ತಾಗ್ತದೆ ನನಗೆ.
ಹಾ
ಸ್ಥಾನಕ್ಕೆ ವಂಚನೆಯಾದ ಹಾಗೂ ಇನ್ನೇನೋ ಕೊರತೆಯಾದ ಹಾಗೂ ಎಲ್ಲವೂ ಕಾಣುತ್ತದೆ.
ಹೌದು, ಹಾ ಹ್ಮ್
ಹೇಳುವುದಕ್ಕೆ ಬಂದವ ನೀನು ಎನ್ನುವ ನೆಲೆಯಲ್ಲಿ ಕೇಳುವುದಕ್ಕೆ ನಾನು ಸಿದ್ಧನಿದ್ದೇನೆ. ಏನು?
ಓ ದೇವರ ದೇವ,
ಓ
ಮದಮುಖ ವಿರೋಚನನು ಸಮರದಿ, ಮದಮುಖನು ವಿರೋಚನನು ಸಮರದಿ, ವಿದುರ ಪಾಣಿಯ ನಟ್ಟಿ ತ್ರಿದಿವ ವಾಳುವನವನು ಗತಿಯೇ ಸದಯನಾಗುತ ಬೇಳು ನರಹರಿ, ಗತಿಯೇ ಸದಯನಾಗುತ ಬೇಳು ನರಹರಿಯೇ.
ಓ ನರಹರಿ,
ಮದಮುಖನು ವೀರೋಚನನು ಓ
ಜನಾರ್ದನ,
ಇಂದ್ರ
ತನ್ನ ಕಣ್ಣ ಕೊನೆಯ ಮೊನೆಯ ಅಂಚಿನ ನೋಟದಿಂದಲೇ ಪ್ರಪಂಚದಲ್ಲಿರುವ ಸಕಲ ಜೀವರಾಶಿಗಳ ಚಲನವಲನಗಳನ್ನು ತಿಳಿಯುವುದಕ್ಕೆ ಶಕ್ತನಾದಂತಹ ಭಗವಂತ ನೀನು.
ಹ್ಮ್ ಸರಿ.
ಅಂತರಂಗದಲ್ಲಿ ಉದ್ಭವಿಸಿದಂತಹ ನೋವನ್ನು ತಂದೆಯಾದಂತಹ ನಿನ್ನಲ್ಲಿ ಅಲ್ಲದೆ ಮತ್ತೆ ಯಾರಲ್ಲಿ ಹೇಳಲಿ?
ಸರಿ ಅದು.
ಚಿನ್ಮಯಾತ್ಮಕನಲ್ವೇ ನೀನು?
ಆಹಾ.
ಸರ್ವರ ಚಿಂತೆಯನ್ನು ದೂರೀಕರಿಸುವವನಲ್ವೇ ನೀನು?
ಹ್ಮ್ ಓ
ನಾರಾಯಣ, ಬಂದೊದಗಿದ ಬವಣೆ, ಸಂತೋಷದಿಂದಲೇ ಇದ್ದವರು ನಾವುಗಳು.
ಹ್ಮ್ ಆಹಾ.
ಒಂದು ಕಾಲದಲ್ಲಿ ಲೋಕವನ್ನೇ ದಂಗುಬಡಿಸಿದಂತಹ ಹಿರಣ್ಯ ಕಶ್ಯಪು, ಆ ಹೊತ್ತಿನಲ್ಲಿ ನರಹರಿಯಾಗಿ ಕಂಗೊಳಿಸಿದವನು ನೀನು.
ಹ್ಮ್
ಧರೆಯ ಧರ್ಮವನ್ನು ಉಳಿಸುವುದಕ್ಕೆ ಬೇಕಾಗಿ, ಲೋಕದ ಧರ್ಮಕ್ಕೆ ಚ್ಯುತಿ ಬಂದಾಗ ಅದಕ್ಕೆ ತಡೆಯನ್ನುಟ್ಟುವುದಕ್ಕೆ ಬೇಕಾಗಿ ತಂದೆಯೇ, ತದನಂತರದಲ್ಲಿ ಸಂತೋಷವಿರುವುದಕ್ಕೆ ಕಾರಣ ಅವನ ಮಗನಾದಂತಹ ಭಕ್ತ ಶಿರೋಮಣಿ ಭಾಗವತೋತ್ತಮನೆಂದೆನಿಸಿಕೊಂಡಂತಹ ಪ್ರಹ್ಲಾದ, ಅವನ ಜೊತೆಯಲ್ಲಿ ನಡೆದಂತಹ ಒಡಂಬಡಿಕೆ.
ಸರಿ. ಹ್ಮ್ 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 ಸರಿ.
ಮುಂದಕ್ಕೆ ದಿತಿಜರಿಗೂ ಆದಿತೇಯರಿಗೂ ಯಾವ ಕಾರಣಕ್ಕೂ ಕಲಹ ಸಲ್ಲದು, ಒಮ್ಮತದಿಂದಲೇ ಜೀವನವನ್ನು ಸಾಗಿಸಬೇಕು ಅಂತ.
ಹೌದಪ್ಪ. ಹ್ಮ್
ತದನಂತರದಲ್ಲಿ ಸಂತೋಷದಿಂದಲೇ ಇದ್ದರೆ ಪ್ರಹ್ಲಾದನ ಮಗನೆಂದೆನಿಸಿದಂತಹ ವಿರೋಚನ ಮಧಮುಖನಾದ ತಂದೆ.
ಹ್ಮ್ ಹೌದಿ.
ಘೋರವಾದಂತಹ ಕಾಂತಾರದಲ್ಲಿ ವಿಧಾತನನ್ನು ಭಕ್ತಿ ಪುರಸ್ಸರವಾಗಿ ಮೆಚ್ಚಿಸಿಕೊಂಡ, ಅಗಾಧವಾದಂತಹ ಶಕ್ತಿ ಇರುವಂತಹ ಬಲವಾದ ಸೀಸಕವನ್ನು ಪಡೆದುಕೊಂಡ.
ಹ್ಮ್ ಹ್ಮ್ ಹ್ಮ್
ವಿಧಾತನು ಒಲಿದಿತ್ತಂತಹ ಬಲಸೀಸಕದ ಬಲುಮೆಯಿಂದಲಾಗಿ ಸುರಲೋಕವನ್ನೇ ದಂಗುಬಡಿಸಿದ ಸಮರ ಕ್ಷೇತ್ರದಲ್ಲಿ ನಮ್ಮನ್ನು ಸೋಲಿಸಿ ಮಧಮುಖನಾಗಿ ಮೂರು ಲೋಕದಲ್ಲೇ ವಿಜೃಂಭಿಸ್ತಾ ಇದ್ದಾನೆ ತಂದೆ.
ಹ್ಮ್
ಕಷ್ಟ ಕಷ್ಟ ಕಷ್ಟ, ಏನು ಹೇಳಿ ಹೇಳಿ.
ಇಂದ್ರ ಇಂದ್ರ ನಿನ್ನ ಅರ್ಥ ಆಯ್ತು.
ಕಮಲೋದ್ಭವ ಮುಖ್ಯ ಸುಮನಾಥರೆಲ್ಲ ಕಮಲೋದ್ಭವ ಮುಖ್ಯ ಸುಮನಾಥರೆಲ್ಲ ಮಮ ವಾಚನವ ಕೇಳಿ ಕ್ರಮಬಹುದೆಲ್ಲ
ಎಲ್ಲ ಕ್ರಮಬಹುದು.
ಮಮ ವಾಚನವ ಕೇಳಿ ಕ್ರಮಬಹುದೆಲ್ಲ ಬಿಡದಜನಿಂದಲಿ ಅಜನಿಂದಲಿ ಶ್ರೀಸಕವ ಪಡೆದು ಧನಿಗತನದಿ ನಿಂದು ಪರಿಪ ಸಂಕಟವ ಆ ಆ ಕಮಲೋದ್ಭವ ಮುಖ್ಯ ಸುಮನದೆಲ್ಲ.
ಹೌದು ಹೌದು ಎನ್ನುವ ಹಾಗೆ ಅಲ್ಲಿರುವಂತಹ ಕಮಲೋದ್ಭವನು ತಾನು ತಲೆ ಆಡಿಸುವುದಕ್ಕೆ ತೊಡಗಿದ್ದಾನೆ.
ಹೌದು ಸ್ವಾಮಿ.
ಅವನನ್ನು ಸೇರಿಸಿಯೇ ನಾನೊಂದು ಅಭಯವಾಕ್ಯವನ್ನು ಆಡಬೇಕಾಗ್ತದೆ.
ಹಾ ಹಾ
ಕಮಲೋದ್ಭವ ಹಾಗೂ ಸುರಪ ಮುಖ್ಯ ಅವರೆಲ್ಲರೂ ನೀವು ಕೇಳಬೇಕಾಗ್ತದೆ.
ಏನು ತಂದೆ?
ವಿಷಯದ ಅಂತರಾಳವನ್ನು ಚೆನ್ನಾಗಿ ಅರಿತರೂ ಏನು ಮಾಡುವುದಕ್ಕಾಗುವುದಿಲ್ಲವಲ್ಲ ಎನ್ನುವ ಖೇದ ಮಾತ್ರ ಉಳಿದುಕೊಂಡದ್ದು. ಆ ಜನವರ ಬಲದಿಂದಲೇ ಬರುವಂತಹ ಸೀಸಕವನ್ನು ತಾನು ಹೊಂದಿದ್ದರಿಂದ ನಾವು ಸೋಲಬೇಕಾಯಿತು ಪ್ರಭು.
ಹೌದು, ಅವ ಅಮರನೆಂದೆನಿಸಿಕೊಂಡಿದ್ದಾನೆ.
ಅಜನವರ ಬಲಕ್ಕೆ ನೀವು ಮಾನ್ಯತೆಯನ್ನು ಕೊಡಲೇಬೇಕಾಗ್ತದೆ.
ಅಜನ ಸ್ಥಾನ ದೊಡ್ಡದ್ದಲ್ವೇ?
ನಿಮಗಧಿಕಾರ ಇಟ್ಟವರಲ್ಲಿ ಅವನೂ ಒಬ್ಬನೇ ಎನ್ನುವುದರಿಂದಲೇ ಸೋತವೇ ಹೊರತು ನಿಜ ಬಲ ಕುಂದಿದ್ದಲ್ಲ.
ಹೌದು. ಹಾ ಹಾ
ಯಾವುದೋ ಅನ್ಯ ಬಲವನ್ನು ತಾನು ಆಶ್ರಯಿಸುವ ಮೂಲಕವಾಗಿ ಎಲ್ಲವನ್ನು ಹೊಂದಿದ್ದಾನೆ.
ಹೌದು.
ಸಮಯೋಚಿತವಾದಂಥ ಒಂದೊಳ್ಳೆ ಪದಪ್ರಯೋಗ ನರಹರಿ.
ಹ್ಮ್
ಇವನ ಅಜ್ಜನನ್ನು ಶಿಕ್ಷಿಸುವುದಕ್ಕೂ ಅಪ್ಪನನ್ನು ರಕ್ಷಿಸುವುದಕ್ಕೆ ನೀನು ಅವತರಣವನ್ನು ತಾಳಿದಂತಹ ರೀತಿಯದು.
ಹಾ ಹೌದು.
ಇವನಿಗೆ ಅವನ ಅಯ್ಯನ ಗುಣ ಸ್ವಭಾವವಲ್ಲ, ಅವನ ಅಜ್ಜನ ಸ್ವಭಾವ ಸ್ವಲ್ಪ ಸೇರಿಕೊಂಡದ್ದೇ ಕಾಣುತ್ತದೆ
ಹ್ಮ್ ಹ್ಮ್ ಅಜ್ಜನದ್ದು ಮೊಮ್ಮಗನಿಗೆ ಬಳುವಳಿಯಾಗಿ ಬಂತೋ ಏನು
ಎನ್ನುವಂತಹ ಅನುಮಾನವನ್ನು ಮಾತಿನ ಮೂಲಕವಾಗಿ ನೀನು ವ್ಯಕ್ತಪಡಿಸಿದ್ದೆಂದ್ರೆ ನಮ್ಮ ಕೈಸಾಗದ್ದು ದೇವರೇ, ಅದು ನಿನಗೆ ಸಂಬಂಧಿಸಿದ್ದು ಅಂತ ಪರೋಕ್ಷವಾಗಿ ನೀನು ಆಡುತ್ತಿರುವ ಮಾತು.
ಅಸಂಭವನೀಯವಾದದ್ದನ್ನು ಸಂಭವನೀಯ ಎಂದೆನಿಸ್ ಮಾಡುವವನು ನೀನಲ್ಲವೇ ತಂದೆ?
ಪರಬಲ ಉಂಟಲ್ಲೋ, ನೀನು ಆಗಾಗ ಹೇಳ್ತಿಯಲ್ಲೋ
ಹೌದು. ಹಾ,
ಹಗೆಗಳಿಗೆ ವರ
ವೀವರೀರ್ವರು ತೆಗೆಯಲರಿಯರು ಕೊಟ್ಟ ವರಗಳ ತೆಗೆದು ಕೊಡುವ ಸಮರ್ಥನೋರ್ವನೇ ಮಾಧವ.
ನಾನು ಅಂತ ಒಪ್ಪಿದ ಮೇಲೆ ಕೈಗೊಂಡೆ ಕಾರ್ಯವನ್ನು ಅಂತ ಅಭಯ ಕೊಡ್ತೇನೆ ನಿನಗೆ, ಸ್ವೀಕರಿಸಿ ಆಯಿತು ನಾನು.
ಅಬ್ಬಾ. ಹಾ ಹಾ ಅವನ ಶರೀರಕ್ಕೆ ಅಂಟಿಕೊಂಡಿರುವುದು ಸೀಸಕ.
ಅವನಿಗೇನು ಅಂತಲ್ಲೋ, ಅದಕ್ಕೆ ಬೇಕಾದ ಮತ್ ಯಾರಿಗೆ ಯಾವುದನ್ನು ಅಂಟಿಕೊಂಡ್ರು ಯಾರು ಅಂಟಿಸಿಕೊಂಡರು ಕೂಡ ಬಿಡಿಸಬಲ್ಲ ಜಾಣತನ ನನಗುಂಟು ಎನ್ನುವುದನ್ನು ನೀನು ಒಪ್ಪಿಕೊಳ್ತಿದ್ದಾನೆ.
ಹೌದು ತಂದೆ.
ಅಂಟಿಸಿದ್ದನ್ನು ಬಿಡಿಸೋಣ, ಏನು ಮಾಯ ಬೇಕು ಏನು ಮಂತ್ರ ಬೇಕು ಅಷ್ಟನ್ನು ಮಾಡೋಣ.
ಹಾ ಹಾ
ನಾನಿತ್ತ ನಿಮ್ಮ ಪದವಿಯ ರಕ್ಷಣೆಗೆ ನಾನು ಸರ್ವದಾ ಬಾಧ್ಯನೆ.
ಆದರೆ ಒಂದು ತಂದೆ, ನನಗೆ ಮನೆಗೆ ಹೋಗುವ ಹಾಗಿಲ್ಲ, ವ್ಯವಸ್ಥೆಯೇ ಇಲ್ಲ.
ಎಂಥದ್ದು? ಅದ್ಯಾಕೆ?
ಈಗ
ಏನು ವ್ಯವಸ್ಥೆಗೆ ಕೊರತೆ ಆಯಿತು?
ಐರಾವತ ಹೋಗಿದೆ, ನಾನು ಎಲ್ಲಿಗೆ ಮನೆಗೆ ಹೋಗುವುದು?
ಸರಿ, ಅವ ಎಲ್ಲಿದ್ದಾನೀಗ?
ಅವ ನಾಕದಲ್ಲೂ ಇದ್ದಾನೆ, ಶೋಣಿತದಲ್ಲೂ ಇದ್ದಾನೆ.
ಓ, ಇಲ್ಲಿಯೂ ಪ್ರತಿನಿಧಿಯನ್ನು ನೇಮಿಸಿದ್ದಾನೆ.
ಹೌದು ಹೌದು ಹೌದು.
ಶೋಣಿತಕ್ಕೂ ಹೋಗ್ತಾನೆ.
ಅವನದ್ದು ಪೂರ್ತಿ ಕೇಂದ್ರದಲ್ಲೂ ಅವನದ್ದೇ, ಅವನಲ್ಲೂ ಅವನದ್ದೇ. ನಮಗಂತೂ ಯಾವುದೂ ಇಲ್ಲ.
ಎಲ್ಲ ಕಡೆಯಲ್ಲೂ ಅವನದ್ದೇ ಒಂದು ವ್ಯಾಪ್ತಿ. ಆದರೆ ನಿಜವಾಗಿ ಗುಣವು ಸಮ್ಮಿಶ್ರಗೊಂಡಿದೆ.
ಅವನಿಗೆ ಬಲ ಉಂಟಲ್ಲ ಸಮ್ಮಿಶ್ರ. ಹೌದು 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 ಹೌದು.
ಯಾವುದೋ ಬಲವನ್ನೆಲ್ಲ ನೆಚ್ಚಿಕೊಂಡಿದ್ದಾನೆ. ಆದರೆ ಎಲ್ಲಿಯ ತನಕ ತಲುಪದಾನೆ ತಲುಪ್ತಾನೆ ಅವ? ಅಥವಾ ತಲುಪಿ ಯಾನು ಅಂತ ನಾವು ಯೋಚನೆ ಮಾಡೋಣ.
ಆ ಬಲ ದುರ್ಬಲವಾಗುವ ತನಕ ಆ ಬಲವೇ ಒಡೆಯುವ ಹಾಗೆ ಯಾರನ್ನು ನಂಬಿಕೊಂಡಿದ್ದಾನೋ ಆ ನಂಬಿದವರೇ ಅವನ ಬೆಂಬಲವನ್ನು ಹಿಂತೆಗೆದುಕೊಳ್ಳಬೇಕು.
ಹಾ ಹ್ಮ್
ಅಲ್ಲಿಗೆ ಮುರಿದು ಬೀಳ್ತಾನೆ.
ಹೌದಪ್ಪ, ಈಗ ನನಗ ಈಗ ಈಗ ನನಗರ್ಥವಾಯಿತು.
ಅದು ಹೆಚ್ಚು ಸಮಯ ನಿಲ್ಲಿಕ್ಕಿಲ್ಲ. ಹಾ,
ಅವನಯ್ಯ ನನ್ನನ್ನು ನಂಬಿತ್ತು,
ಹೌದು.
ಇವನು ಅಂತರ
ಆದುದರಿಂದಲೇ ಭಾಗವತ ಶ್ರೇಷ್ಠನೆಂದೆನಿಸಿಕೊಂಡದ್ದು. ಈ ಭಾಗವತರೆಲ್ಲ ನಿನ್ನವರೆಲ್ಲ ಯಾವುದು?
ಈ ಹೀಗೆ ಮಾಡೋಣ.
ತಂದೆ ನಂಬಿದ್ದಾನೆ, ತಂದೆಯ ಮಗನಿಗೆ ನಂಬಿಕೆ ಉಂಟೋ ವಿಷ್ಣುವಿನಲ್ಲಿ ಅಂತ ನಾವು ತಿಳಿಯೋಣ.
ಹೌದು. ಹಾ.
ತಿಳಿಬೇಕು ಅಂದ್ರೆ ಅದಕ್ಕೊಂದು ಹೊರೆಗಲ್ಲು ಬೇಕಾಗ್ತದೆ.
ಹೌದು.
ಆ ಹೊರೆಗಲ್ಲನ್ನು ಮೂಲವನ್ನು ತಿಕ್ಕುವ ಮೂಲಕವಾಗಿ ಸರಿ ಹೊಂದಿದ ಅಂತಾದ್ರೆ ಅವನಿಗೊಂದು ಭದ್ರತೆ ಕೊಡೋಣ.
ಹಾ. ಹೌದು.
ನೇರ್ಪುಗೊಳ್ಳಿಲ್ಲ ಅಂತ ಆದರೆ ನಾನು ಒದಗಿಸಿದ ನಿಯಮಕಾವಲಿಗಾಗಿ ಅಥವಾ ರಕ್ಷಣೆಗಾಗಿ ಅವನನ್ನಾದರೂ ಶಿಕ್ಷಿಸೋಣ.
ಹಾ. ಹಾ. ದಂಡಂ ದಶಗುಣಂ.
ಹೌದಪ್ಪ, ಕೆಲವನ್ನು ಮರ್ದಿಸಿದರೆ ಗುಣ ವೃದ್ಧಿಸ್ತದೆ, ವರ್ಧಿಸ್ತದೆ.
ಹೌದು.
ಕೆಲವು ಹಾಗಾಗುವುದೇ ಇಲ್ಲ. ಇದು ಗುಣವರ್ಧನೆ ಹೊಂದುತ್ತದೋ ಅಲ್ಲ ಇನ್ನೇನಾಗ್ತದೆ ಅಂತ ನಾವು ನೋಡಬೇಕಾಗ್ತದೆ.
ಅಲ್ಲಿಗೆ ನಾಶ. ಹಾ. ಹೌದು.
ಅವಸರದಲ್ಲಿ ಮಾಡುವ ಹಾಗಿಲ್ಲ.
ಹಾ.
ಜಾಣತನದಿಂದ ಬ್ರಹ್ಮನ ವರಕ್ಕೆ ನ್ಯೂನತೆ ಬಾರದ ಹಾಗೆ ಕವಚವನ್ನು ಕಳೆದು ಅವನ ಬಲವನ್ನು ಕುಂದಿಸ್ತೇನೆ.
ಹಾ. ಹಾ.
ನಿರ್ಭಯನ
ಜಯ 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 ಜಯ.
ಹೋಗಿ.
ಚಿತ್ತಿದ.